ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಅವರಿಂದ ಬಂದಿರುವ ಹೊಸ ಪ್ರೋಮೋ ಫುಲ್ ಫನ್ ಮತ್ತು ಡ್ರಾಮಾ ಮಿಕ್ಸ್ ಆಗಿದೆ. ಸಂಡೇ ಮಾರ್ನಿಂಗ್ ಮೊದಲ ಪ್ರೋಮೋ ಅಂದರೆ ಯಾವತ್ತೂ ಪಕ್ಕ ಗ್ಯಾರಂಟೆಡ್ ಎಂಗೇಜ್ಮೆಂಟ್. ಇದು ಇಂದು ಕೂಡ ಅದೇ ರೀತಿ. ಈ ಬಾರಿ ಗಿಲ್ಲಿ ಅವರು ಮನೆಯಲ್ಲಿ ಹಲವರ ಬಗ್ಗೆ ತಮ್ಮ ಒಪಿನಿಯನ್ ಅನ್ನ ಬರಹ ಶೈಲಿಯಲ್ಲಿ ಹೇಳಿರುವಂತೆ ಕಾಣಿಸ್ತಾ ಇದೆ. ಮೊದಲಿಗೆ ಗಿಲ್ಲಿ ಹೇಳಿರೋ ಒಬ್ಬ ಅಬ್ಸರ್ವೇಷನ್ ಎಲ್ಲರ ಗಮನ ಸೆಳೆದಿದೆ. ಅವರಿಗೆ ಹೌಸ್ನಲ್ಲಿ ಧ್ರುವ ತುಂಬಾ ಅನ್ಪ್ರೆಡಿಕ್ಟಬಲ್ ಅನಿಸ್ತಾ ಇದೆ. ಒಮ್ಮೆ ಕಾಲ್ಮ್ ಆಗಿರ್ತಾರೆ, ಇನ್ನೊಮ್ಮೆ ಸಡನ್ ರಿಯಾಕ್ಷನ್ ಕೊಡ್ತಾರೆ. ಇದು ಅವರ ಕ್ಯಾರೆಕ್ಟರ್ ಸ್ಟೇಬಲ್ ಆಗಿಲ್ಲ ಅನ್ನೋ ಇಂಪ್ರೆಷನ್ ಕ್ರಿಯೇಟ್ ಮಾಡ್ತಿದೆ. ಹೌಸ್ನಲ್ಲಿ ಕನ್ಸಿಸ್ಟೆನ್ಸಿ ತುಂಬಾ ಇರೋದು ಇಂಪಾರ್ಟೆಂಟ್. ಆದರೆ ಧ್ರುವ ಇನ್ನೂ ಯಾವ ಸೈಡ್ನಲ್ಲಿದ್ದಾರೆ ಎಂಬ ಕ್ಲಾರಿಟಿ ಕಾಣ್ತಿಲ್ಲ. ಮತ್ತೊಂದು ವಿಷಯ, ಅವರ ಬಾಡಿ ಲ್ಯಾಂಗ್ವೇಜ್. ಟಾಸ್ಕ್ ಬಂದಾಗ ಆಕ್ಟಿವ್ ಆಗಿರೋ ಇಂಟೆಡ್ ಯೋಚನೆ ಜಾಸ್ತಿ, ಆಕ್ಷನ್ ಕಡಿಮೆ ಅನ್ನೋ ವೈಬ್ ಇದೆ. ಆಡಿಯನ್ಸ್ ಕೆಲವೊಮ್ಮೆ ಕನೆಕ್ಟ್ ಆಗ್ತಾರೆ, ಕೆಲವೊಮ್ಮೆ ಟೋಟಲಿ ಕನ್ಫ್ಯೂಸ್ ಆಗ್ತಾರೆ. ಈ ಅನ್ಪ್ರಿಡಿಕ್ಟಬಲ್ ಒಳ್ಳೆಯದು, ಬಟ್ ಡೈರೆಕ್ಷನ್ ಬೇಕು. ಇನ್ನು ಸೂರಜ್ ಬಗ್ಗೆ, ಎಂಟ್ರಿ ಟೈಮ್ ಅವರು ಸೂಪರ್ ಸ್ಟ್ರಾಂಗ್ ಎಂದು ಎಲ್ಲರೂ ಎಕ್ಸ್ಪೆಕ್ಟ್ ಮಾಡಿದ್ರು. ಎನರ್ಜಿ, ಆಟಿಟ್ಯೂಡ್, ಪ್ರೆಸೆನ್ಸ್ ಎಲ್ಲವೂ ಪರ್ಫೆಕ್ಟ್ ಆಗಿತ್ತು. ಆದರೆ ಈಗ ಅವರು ಲಿಟರ್ಲಿ ಸೈಲೆಂಟ್ ಮೋಡ್ಗೆ ಹೋಗಿರುವಂತೆ ಕಾಣಿಸ್ತೆ. ಗೇಮ್ಲಿ ಸ್ಟೆಪ್ ಬ್ಯಾಕ್ ಆಗಿರುವಂತೆ. ಹೌಸ್ನಲ್ಲಿ ಒಮ್ಮೆ ಪುಷ್ ಕೊಡೋದೇ ಬಿಟ್ಬಿಟ್ರು. ವಿಸಿಬಿಲಿಟಿ ಕಡಿಮೆ. ಸೂರಜ್ಗೆ ಪೊಟೆನ್ಷಿಯಲ್ ಇದೆ, ಬಟ್ ಯೂಸ್ ಮಾಡ್ತಿಲ್ಲ ಅನ್ನೋ ಫೀಲಿಂಗ್ ಬರ್ತಿದೆ. ಇನ್ನು ರಾಶಿ ಸ್ಯಾಂಡಿಲ್, ಹೌಸ್ನಲ್ಲಿ ಬಾಂಡ್ ನ್ಯಾಚುರಲ್ ಆಗಿರಬಹುದು, ಆದರೆ ಗೇಮ್ ಪ್ರೆಷರ್ ಬಂದಾಗ ಈ ಬಾಂಡ್ ಅವರ ವಿಸಿಬಿಲಿಟಿಗೆ ಎಫೆಕ್ಟ್ ಕೊಡ್ತಾ ಇದೆ. ಸೂರಜ್ ಅವರು ಇಂಡಿವಿಜುವಲ್ ಗೇಮ್ ಓವರ್ ಶೋಡೋ ಆಗ್ತಿದೆ ಅನ್ನೋದು ಮೆಜಾರಿಟಿ ಆಡಿಯನ್ಸ್ ವೈಬ್. ಆಮೇಲೆ ರಘು ಬಗ್ಗೆ, ಎಂಟ್ರಿ ದಿನ ಆಡಿಯನ್ಸ್ ಅವರನ್ನ ಸ್ಟ್ರಾಂಗ್ ಇಮ್ಯಾಜಿನ್ ಮಾಡಿದ್ರು. ಆದರೆ ಆಕ್ಚುಲಿ ಶೋನಲ್ಲಿ ಅವರ calm, polite, kitchen oriented, soft ಆಗಿದ್ದಾರೆ. ಇದು ತಪ್ಪಲ್ಲ, ಆದರೆ ಆಡಿಯನ್ಸ್ ಎಕ್ಸ್ಪೆಕ್ಟೇಷನ್ಗೆ ಟೋಟಲ್ ಆಪೋಸಿಟ್. ಸ್ಟಿಲ್ ಅವರು ಗುಡ್ ಹಾರ್ಟೆಡ್ ಮತ್ತು ಹೌಸ್ನಲ್ಲಿ ಡಿಸಿಪ್ಲಿನ್ ಮೇಂಟೈನ್ ಮಾಡ್ತಾರೆ. ಪ್ರೋಮೋ ಓವರಾಲ್ ಮೆಸೇಜ್ ಏನಪ್ಪಾ ಅಂದರೆ, ಹೌಸ್ನಲ್ಲಿ ಈಗ ಯಾರು ಕಂಪ್ಲೀಟ್ಲಿ ಸ್ಟ್ರಾಂಗ್ ಆಗಿ ಕಾಣ್ತಿಲ್ಲ. ಸೈಲೆಂಟ್ ಇರೋರು ವೀಕ್ ಅನ್ನೋದು ಅಲ್ಲ, ಸ್ಕ್ರೀಮಿಂಗ್ ಮಾಡೋರು ಸ್ಟ್ರಾಂಗ್ ಅನ್ನೋದು ಅಲ್ಲ. ಕನ್ಸಿಸ್ಟೆನ್ಸಿ ಇರೋರು ಸೇಫ್. ಮೈಂಡ್ ಗೇಮ್ ಅಡ್ಜಸ್ಟ್ ಮಾಡ್ಕೊಳ್ಳೋ ಅಬಿಲಿಟಿ ಇರೋರೇ ಲಾಂಗ್ ರನ್ನಲ್ಲಿ ಸೇಫ್. ಲಾಸ್ಟ್ಲಿ ಗಿಲ್ಲಿಯ ಅಬ್ಸರ್ವೇಷನ್ ಈ ಸೀಸನ್ ಅಲ್ಲಿ ಮೇಜರ್ ಹೈಲೈಟ್. ಅವರ ಸ್ಟೇಟ್ಮೆಂಟ್ ಸಿಂಪಲ್ ಆದರೆ ಶಾರ್ಪ್. ಅವ್ರು ಹೇಳೋದನ್ನ ಕಂಟೆಸ್ಟೆಂಟ್ಸ್ಗೆ ಯೂಸ್ ಮಾಡ್ಕೊಂಡ್ರೆ ಗೇಮ್ ಇಂಪ್ರೂವ್ ಆಗೋದು. ಸೊ ಗೈಸ್, ಇದು ಇಂದಿನ ಪ್ರೋಮೋ ಬ್ರೇಕ್ ಡೌನ್. ನಿಮಗೆ ಯಾರು ಸ್ಟ್ರಾಂಗ್ ಅನಿಸ್ತಾರೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಪ್ಪದೆ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ.